ಮಸ್ತ್ ಬರ್ಸ ಬರೋದುಂಡು. ನಿಗ್ಲ ನೋಡು ಎಂಚನೆ ಬರ್ಸ ಬರೋದುಂಡ. ಬ್ಯಾಟ್ ಬೊಡ್ಚು ಮಗ, ದೀಲೆ ದೀಲೆ. ಮಸ್ತ್ ಬರ್ಸ ಬರೋದುಂಡು. ರಡ್ಡ್ ಮೂಜಿ ದಿನ ಆಂಡ್ ಬರ್ಸನೆ ಕಮ್ಮಿ ಆರಕ್ಕೆ ಏನೊಂಜಿ ಮಸ್ತ್ ಬರ್ಸ ಬರೋದುಂಡು. ನಿಕ್ಲ ನೋಡು ಇಂಚನೆ ಬರ್ಸ ಬರ್ಪುಂಡ. ಮನೆ ಮದ್ದು ಪನ್ಪೇನ್ ಬೆಗರ್ ಕಜ್ಜಿ ಉಂಡತೆ ಮಸ್ತ್ ಕಿರ್ಮುಂಡು ಐಕ್ ಒಂಜಿ ಮರ್ದಿನಿ. ಬೊಕ್ಕ ಬೆಗರ್ ಸ್ಮೆಲ್ ಬರ್ಪುಂಡತೆ ಐಕ್ಕೋಸ್ಕರ ಒಂಜಿ ಮನೆ ಮದ್ದಿನಿ. ಬೊಕ್ಕ ಜೋಕ್ಲೆಗ್ಲ ಆಪುಂಡು ಮೀ ಕಿರ್ಮುನೈಕ್, ಮಲ್ಲಕ್ಲೆಗ್ಲ ಆಪುಂಡು, ಜೋಕ್ಲೆಗ್ಲ ಆಪುಂಡು, ಏರೆಗ್ಲ ಆಪುಂಡು. ಕುಡ ಡೌಟ್ ಬೊರ್ಚಿ, ಐಕ್ ಕ್ಲಿಯರ್ ಅದು ಬುಡ್ಪದ್ ಪನ್ಪೆ ಪಂಡದು. ಕುಡ ನಿಕ್ಲೆ ಇಪ್ಪು ಜೋಕ್ಲೆ ಮೀಪವಲ್ಯ ಬೊಕ ಮಲ್ಲಕ್ಲೆ ಮಾತ್ರನ ಏರೆಗ್ಲ ಮೀಯೊಲಿ ನೆಟ್. ಈಗ ಓಲ್ ಪೋದು ಚೆಕ್ ಮಲ್ತನಲ ಉಂದು ನಿಕ್ಲೆ ಮರ್ದ್ ತಿಕ್ಕಂದ್. ನಿಕ್ಲೆ ಒವು ಯೂಟ್ಯೂಬ್ ತೂದು ಚೆಕ್ ಮಲ್ತನಲ ತಿಕ್ಕಂದ್. ಪಂಡ ಎಂಕ್ಲ ಪಪ್ಪನಕ್ಲು ಪಂಡ ಅಮ್ಮನಕ್ಲೆ ಪೂರ ಮರ್ದ್ ಗೊತ್ತುಂಡು ಜಾಸ್ತಿ ಆದ್. ಅಂಚನೆ ಅಕ್ಲೆನ ಪೂರ ಕಲ್ತುದು ಎಂಕ್ಲೆಲ ಪೂರ ಮರ್ದ್ ಪೂರ ಮಲ್ತೊಂದಿತ್ತೆರ್ದ. ಅಂಚ ನಿಕ್ಲೆಗ್ಲ ಒಂಜಿ ವೀಡಿಯೋ ಮಲ್ತ್ ಪಾಡಗ ಪಂಡದು. ಅಂಚ ಬೊಕ್ಕ ಮೇಟ್ ಬೂರ್ನೆ ಕೋಟ್ಲೆ ಪನ್ಪೆರತ ಎಂಕ್ಲೆ ದುಂಬು ಶಾಲೆಡ್ ಇಪ್ಪುನ ಪೂರ ಉಂದೆ ಕಷಾಯಡ್ ಮೀಪೊಂದಿತ್ತುನು. ಇತ್ತೆ ಪೂರ ಆಸ್ಪತ್ರೆ ಪೋಪೆರ್. ನಮಕ್ ಏನು ಗೊತ್ತುಂಡೆ ಒಂಜಿ ಮಾಮಿ ಸಂದೆ ಪಂತೆರ್ ಪೂರೈಕ್ಲ ಒಂಜಿ ಗಾದೆಂದು ಉಂಡು. ಈಗ ಪೂರೈಕ್ಲ ಒಂಜಿ ಇಲ್ಲಡೆ ಮರ್ದ್ ಇಪ್ಪುಂಡು. ನಮಕ್ ಮಾತ್ರ ಒವ್ಲ ಗೊತ್ತಿಜ್ಜಿ. ಪ್ರತಿ ಒಂಜೆಕ್ಲ ಪೂರ ಇಲ್ಲಡೆ ಮರ್ದ್ ಇಪ್ಪುಂಡು. ಪಂಡ ಇತ್ತೆ ಜ್ವರ ಬತ್ತುಂಡ ದುಂಬುದಕ್ಲು ಪೂರ ಆಸ್ಪತ್ರೆ ಪೋವೊಂದಿತ್ತೆರ್. ದುಂಬುದಕ್ಲು ಪೂರ ಆಸ್ಪತ್ರೆ ಪೋವೊಂದಿತ್ತುಜೆರ್. ಇಲ್ಲಡೆ ಕಷಾಯ ಪೂರ ಪರ್ದ್ ಮಲ್ತ್ ಪರೊಂದಿತ್ತೆರ್. ಕಜ್ಜಿ ಬೂರ್ನೆಕ್ ಪ್ರತಿ ಒಂಜೆಕ್ಲ ಆಪುಂಡು. ಜೋಕ್ಲೆಗ್ಲ ಆಪುಂಡು, ಮಲ್ಲಕ್ಲೆಗ್ಲ ಆಪುಂಡು. ಮೇಟ್ ಬೂರ್ನ ಕೋಟ್ಲದ ಪಂಡತ ಐಕ್ಲ ಆಪುಂಡು. ಬೆಗರ್ ಕಜ್ಜಿ ಮೈನ್ ದಾಯೆ ಗೊತ್ತುಂಡ ಅವು ಬೆಗರ್ ಕಜ್ಜಿ ಇತ್ತುಂಡ ಪೌಡರ್ ಪೂರ ಮೆಡಿಕಲ್ ಕೊನೊಪುನಗ ಇಂಚನೆ ಇಲ್ಲಡೆ ಉಂಡು, ನಮನ ಹಳ್ಳಿಡೆ ಉಂಡು. ಕನೇರತಿ ದಾಲ ಎಫೆಕ್ಟ್ ಆದ್ ದಾಲ ಪ್ರಾಬ್ಲಮ್ ಇಜ್ಜಿ. ಸ್ಕಿನ್ನ್ಗ್ಲ ಎಡ್ಡೆ ಕನೇರು. ಪಂಡ ಜೋಕ್ಲೆಗ್ ಎಂತ ಕನೇರು ಮರ್ದ್ ಕೊರ್ಪನೆ. ಬೊಕ್ಕೊಂಜಿ ಯಾನ್ ಪನೊಡು ದಾದ ಗೊತ್ತುಂಡೆ, ಐತೆ ಕನೇರ್ಲಾತೆ ಕನೇರ್ ಮರ್ದ್ ಪಾಡ್ದೆ. ಕೆಲ ಜೋಕ್ಲೆಗ್ ಏನು ಗೊತ್ತುಂಡೆ ಅಮ್ಮ ಪನ್ಪ ಪನ್ಪರ್ ಪನ್ಪ ಜೋಕುಲು ಪ್ರತಿ ಒರಿಯಗ್ಲ ಅಮ್ಮಂದೇ ಪಂದರ್ಪ. ಪಂಡ ಅಕ್ಲೆಗ್ ಇತ್ತೆ ಲೆಪ್ಪುನಾಗ ಅಮ್ಮಾಡ್ ಅಪ್ಪಾಡ್ ಚಿಕ್ಕಮ್ಮಾಡ್ ಅಂಚ ಪೂರ ಇಪ್ಪುನಗ ಅವು ಕೆಲವು ಜೋಕ್ಲೆಗ್ ಬುದ್ಧಿ ಶಕ್ತಿ ಪನ್ಪೆರತ ಜ್ಞಾನ ಪೂರ ಇಪ್ಪುಜಿ ಪಂಡುದು ಐಕ್ಲ ಯಾನ್ ಪಂತೇನು ಮರ್ದ್ ಪಾಡ್ದೆ. ಭಜನಕ್ಕನಾಗ ಈನ ಪಾಡೊಡು ಬೊಕ ಪೂರ ಪಂತತೆ ವೀಡಿಯೋ ನಿಕ್ಲೆಗ್. ಐನ್ ಪೋದು ಒರ ತೂದು ಚೆಕ್ ಮಲ್ಪುಲೆ. ಎನ್ನ ವೀಡಿಯೋ ಉಂಡು ಅವುಲ. ಯಾನ್ ಒವು ಪೂರ ಕನೇರ್ ಪಾಡ್ದು ಪನ್ಪೆನ್. ಉಂದು ಪೆರಂಗಾಯ್ದ ಜೋಕ್ಲೆಗ್ ಎಂತ ಕಣ್ಣೇರು ಕೊರ್ಪ ನೆಟ್ಟುದಲ್ಲ ಎಫೆಕ್ಟ್ ಉಂದಾಲ ಇಜ್ಜಿ. ಯಾನ್ ಎನ್ನ ವೀಡಿಯೋ ಮಲ್ತ್ ಪಾಡ್ದೆ.
ಉಂದು ಇಟ್ಟಿಯದಪ್ಪು, ಇಟ್ಟಿಯದಪ್ಪುಲ ಕಣ್ಣೀರು ಉಂದು ಇಲ್ಲ ಜೋಕ್ಲೆಗ್ ಕೊರ್ಪೆರ್ ಬಂಜಿ ಬೇನೆ ಪೂರ ನೆತ್ತ ಚಿಗುರು. ಉಂದು ಕುಕ್ಕುದಪ್ಪು, ಉಂದುಲ ಸುಗರ್ ದಕ್ಲೆ ಬೋಡೆ ಮರ್ದ್ಗ್ಲ ಆಪುಂಡು. ಪೆರಂಗಾಯ್ದ ಕೊಡಿಲ ಅವು ಸುಗರ್ ದಕ್ಲೆಗ್ ಬೋಡೆ. ಉಂದುಲ ಅಂಚನೆ ಸ್ಕಿನ್ಗ್ ಪೂರ ಎಡ್ಡೆ ಬೇರೆ ಸೊಪ್ಪು. ಬೊಕ್ಕ ಕುಜ್ಜಲ್ದೈಕ್ಲ ಎಣ್ಣೆ ಬೆಚ್ಚ ಮಲ್ಪುನೈಕ್ಲ ಪಾಡುವೆರ್. ಯಾನ್ ನಿಕ್ಲೆ ತೊಜಪಾರಗೋಸ್ಕರ ಒಂಜೊಂಜಿ ಪತ್ತ ಇದ್ನ. ನಿಕ್ಲೆ ಉಂದು ಮೀನಾಗ ಗುರ್ಕೆ ಪಾಡ್ಯರ್ನಾಂಡ್, ಗುರ್ಕೆ ಪಾಡ್ದು ಲಾಯ್ಕ್ ಗಿರೆ ಪೂರ ದೆಕ್ಕ್ದ್ ಕ್ಲೀನ್ ಮಲ್ತ್ ಗುರ್ಕೆ ಪಾಡ್ಯರ್ನಾಂಡ್. ಉಂದು ಕೈಬೇದ, ಕೈಬೇದ ಉಂದುಲ ಮೇಯ್ ಕಿರುಮುನೆಕ್ ಬೆಸ್ಟ್. ಬೊಕ್ಕ ಸುಗರ್ ಪೂರ ಇತ್ತಿನಕ್ಲೆ ಮೀ ಪೂರ ಕಿರುಮುಂಡತ ಐಕ್ ಕಷಾಯ ಮಲ್ತ್ ಪರಿಯರ್ನ ಬಾರಿ ಎಡ್ಡೆ. ಉಂದು ಪೂರ ಇಟ್ಟೆದಪ್ಪು ಅತ್ತ್ ಅವು ಪೂರ ಉಂದು ಇಟ್ಟೆದಪ್ಪೆ. ಅಂಚ ಐಕ್ಕೋಸ್ಕರ ನಿಕ್ಲೆಗ್ ಪನೊಡು ಪಂಡುದು ಯಾನ್ ಮಸ್ತ್ ದಿನದ ಮಸ್ತ್ ದಿನದ ಏನೊಂದಿತ್ತೆ ಏನ ವೀಡಿಯೋ ಮಲ್ಪುನು ಏನ ವೀಡಿಯೋ ಮಲ್ಪುನು ಅಪಗ ಗೆಸ್ ಆಂಡ್ ಎಂಕ್. ಪಂಡ ಎಂಕ್ಲೆ ದುಂಬು ಪೂರ ಅಮ್ಮನಕ್ಲೆ ಉಂದು ಎಂಕ್ಲೆ ಕಷಾಯ ಮಲ್ತ್ ಮೀಪೊಂದಿತ್ತೆರ್. ಬೊಕ್ಕ ಎನ್ನ ಮಗಕ್ಲ ಅಂಚನೆ ಉಂದೇ ಮಲ್ತ್ ಮರ್ದ್ ಮಲ್ತುದು ಆಯಗ್ ಮೈ ಪೂರ ಕಿರ್ಮುನಿ ಇತ್ತುಂಡ ಉಂದೇ. ಪಂಡ ಇತ್ತೆ ಕೆಲವು ಜನಕ್ ಬೆಗರ್ ಸ್ಮೆಲ್ ಇಪ್ಪುಂಡು. ಪಂಡ ಈ ಮುಟ್ಟು ಬಣ್ಣ ಆತು ದೂರ ಬಣ್ಣ ಗೊತ್ತಾಪುಂಡು ಸ್ಮೆಲ್ ಬೆಗರ್ದ. ಐಕ್ ಪ್ರತಿ ಒಂಜೆಕ್ಲ ನಮ್ಮನ ಇಲ್ಲಡೆವಾದ್ ಉಂಡು. ನಮ್ಮ ಅವು ಮಾತ್ರ ದುಂಬುದಕ್ಲೆನ ಪೂರ ತೆರಿಯೊನೊಡು ಆಪುಂಡು. ಅಕ್ಲೆ ಪೂರ ಮರ್ದುಲ ಗೊತ್ತಿಪ್ಪುಂಡು. ಅಂಚಾದಿಪ್ಪುನಗ ನಮ್ಮ ಬೊಕ್ಕರೆ ತೆರಿಪಂಡ ಅಕ್ಲೆಗ್ಲ ಒಂಜಿ ಎಡ್ಡೆ ಹೆಲ್ಪ್ ಆಪುಂಡು ಪಂಡುದು ಯಾನ್ ಉಂದು ವೀಡಿಯೋ ಮಲ್ತೆನ್ ನಿಕ್ಲೆಗ್. ಬೊಕ್ಕ ಯಾನ್ಲ ಅಂಚನೆ ಎನ್ನ ಅಪ್ಪಪ್ಪಗ್ಲ ಅಮ್ಮಗ್ಲ ಮಸ್ತ್ ಮರ್ದ್ ಪೂರ ಗೊತ್ತುಂಡು. ಯಾನ್ ಅಕ್ಲೆರ್ದ್ ಕೂಡ ತೆರಿಯೊನ್ಬೆ ಕೇನೊನ್ಬೆ. ಪಂಡ ಆ ನಮಕ್ ಒಂಜಿ ಟೈಮ್ ಬೋಡಾಪುಂಡು ಮರ್ದ್. ಜ್ವರಕ್ಲತ್ತೆ ಒಂಜಿ ಅವುಲ ವೀಡಿಯೋ ಮಲ್ಪೆನ್. ಜ್ವರಕ್ಕೆ ಎನ್ನ ಮಾಮಿನಕ್ಲು ಕಷಾಯ ಪೂರ ಮಲ್ಪುನ ದುಂಬುದಕ್ ಪೂರ ಮರ್ದ್ ಪೂರ ಪೋಂದಿಜ್ಜಾಂಡತ್ತೆ ಪೂರ ಕಷಾಯ ಪೂರ ಇಲ್ಲಡೆ ಮಲ್ತ್ ಬರೊಂದಿತ್ತೆರ್. ಅಕ್ಲೆನ ಜೀವ ಪೂರ ಎಂಚ ಉಂಡು, ಇತ್ತೆದಕ್ಲೆನ ಜೀವ ಎಂಚ ಉಂಡು ತೂನನೆ ಗೊತ್ತಾಪುಂಡು. ದುಂಬುದಕ್ಲು ಗಟ್ಟಿ ಅತ್ತೆ, ಇತ್ತೆದಕ್ಲು ಆತ್ ಗಟ್ಟಿ ಇಜ್ಜೆರ್ ಪನ್ಪೆರ್. ಅವು ಪೂರ ಅಪ್ಪನಕ್ಲು ಪೂರ ಪನ್ಪೆರ್ ಮಾಮಿನಕ್ಲು ಪೂರ. ಅಂಚ ಐಕ್ಕೋಸ್ಕರ ನಿಕ್ಲೆ ಒಂಜಿ ಕಣ್ಣೀರ್ ತೋಜಪೈನಿ. ಬೊಕ ಬೊರ್ಚನ ಪೂರ ಕಮೆಂಟ್ ಪಾಡೊಚ್ಚಿ ದಾದ ಸೊಪ್ಪು ತೋಜಪದಿರ್ ಅಂಚ ಪೂರ ಅಂದ್. ಊರುದಕ್ಲೆ ಗಂಡ ಪೂರ ಪ್ರತಿ ಒಂಜಿ ಬಗೆಲ ಗೊತ್ತಿಪ್ಪುಂಡು, ಸಿಟಿ ತಕ್ಲೆ ಪೂರ ಗೊತ್ತಿಪ್ಪುಜಿ. ದಾಯೆ ಗೊತ್ತುಂಡ ಅಕ್ಲು ಖಾಲಿ ಅಡಿಗೆ ಮಲ್ಪುನತ್ತೆ ವೀಡಿಯೋ ಅತ್ತ ಪಾಡ್ನು. ಎಂಕ್ಲ ಅಂಚತ್ ಪೂರ ಸೊಪ್ಪುದ ಬಗ್ಗೆ ಎಲ್ಲ ಮಾಹಿತಿ ಕೊರ್ಪ, ಪ್ರತಿ ಒಂಜಿ ಬಗ್ಗೆ ತಲೆ ವೀಡಿಯೋ ನಿಕ್ಲೆ ವೀಡಿಯೋ ಮಲ್ತ್ ಪಾಡುವ. ಬೊಕ ಒಂಜಿ ಗೊತ್ತುವೆ ಗೊತ್ತಾಯಿಜಿಂಡ ನಿಕ್ಲೆ ಕಮೆಂಟ್ ಕೇಳ್ನೆ, ಎಂಕ್ಲೆ ಯಾನ್ ಐಕ್ ಆನ್ಸರ್ ಮನ್ಪೆ. ಬೊರ್ಚಂಡ ಮಾತ್ರ ಕಮೆಂಟ್ ಪಾಡಂಡ ಐಕ್ ಪಿರ ಈರ್ ಗೊತ್ತುಂಡೆ ಐಕ್ ಬೇತೆನೆ ಆನ್ಸರ್ ಕೊರೊಡಾಪುಂಡು. ನಮ್ಮ ಒಂಜಿ ಪಾಪದ ಒಂಜಿ ಯೂಟ್ಯೂಬ್ ಸ್ಟಾರ್ಟ್ ಮಲ್ಪುನ ಒಂಜಿ ನಮ್ಮ ಹೆಲ್ಪ್ ಮಲ್ಪುಲೆ ಮಾತ್ರ. ಪಂಡ ಎಂಕ್ಲಕನ ಒಂಜಿ ಪಾಪದ ಒಂಜಿ ಸಬ್ಸ್ಕ್ರೈಬ್ ಮಲ್ಪುನಾಡು ಅಕ್ಲ ಒಂಜಿ ಕಷ್ಟಗೋಸ್ಕರ ಯೂಟ್ಯೂಬ್ ಸ್ಟಾರ್ಟ್ ಮಲ್ದಿನ. ಐಕ್ಕೋಸ್ಕರ ನಮ್ಮ ಸಪೋರ್ಟ್ ಕೊರೊಡು ಮಾತೆರೆಗ್ಲ. ಮಾತೆರ್ ಸಪೋರ್ಟ್ ಕೊರ್ನನೆ ಮಾತೆರೆಗ ಅಕ್ಲೆಗ್ ಒಂಜಿ ಯೂಟ್ಯೂಬ್ ಪಂಡ ಒಂಜಿ ಸಾಧನೆ ಮಲ್ಪರಲ ಸಾಧ್ಯ. ಬೊಕ್ಕ ಸಪೋರ್ಟ್ ಕೊರ್ಜಿನ ಪಾಪ ದಾಲ ಅನ್ಪರ ಆಪುಜಿ ಏರೆಗ್ಲ. ಐಕ್ ಪ್ಲೀಸ್ ನಿಕ್ಲೊಂದು ಸಪೋರ್ಟ್ ಮಲ್ಪೊಡು.